Welcome to Poorvi YouTube channel. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ನಿಮಗೊಂದು ಒಳ್ಳೆ ಟ್ರಿಕ್ಸನ್ನು ತೊಗೊಂಡು ಬಂದಿದ್ದೀನಿ. ಒಂದು ಹೆಲ್ದಿ ಇರೋ ರೆಮಿಡಿ ತೊಗೊಂಡು ಬಂದಿದ್ದೀನಿ. ಅದು ಯಾವುದು ಅಂತಂದರೆ, ಚೆನ್ನಾಗಿ ನಿದ್ದೆ ಮಾಡೋದಕ್ಕೆ ನಾವು ಯಾವೆಲ್ಲ ಫುಡ್ ತಿನ್ನಬೇಕು, ಯಾವೆಲ್ಲ ಒಂದು ಸಿಂಪಲ್ ಟ್ರಿಕ್ಸ್ ಯೂಸ್ ಮಾಡಬೇಕು, ಯಾವ ಥರ ಜ್ಯೂಸ್ ತೊಗೊಳ್ಬೇಕು, ಯಾವ ಥರ ಒಂದು ಹೆಲ್ದಿಯಾಗಿರೋ ಫುಡ್ ತೊಗೋಬೇಕಂತ ಕೆಲವೊಂದು ಟ್ರಿಕ್ಸನ್ನು, ಹೋಮ್ ರೆಮಿಡೀಸನ್ನು ಈ ವಿಡಿಯೋದಲ್ಲಿ ಹೇಳಿದ್ದೀನಿ ಫ್ರೆಂಡ್ಸ್. ತುಂಬ ಇಂಪಾರ್ಟೆಂಟ್ ಇರೋ video ಇದು, ಕೊನೆ ತನಕ ನೋಡಿ ಫ್ರೆಂಡ್ಸ್, ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಯಾಕೆಂದರೆ ತುಂಬ ಜನರಿಗೆ ಕಾಡ್ತಿರೋ ದೊಡ್ಡ ಸಮಸ್ಯೆ ಅಂತಂದರೆ, ಇಡೀ ದಿನ ಕೆಲಸ ಮಾಡಿದ್ರೂ ಕೂಡ ರಾತ್ರಿ ಎಲ್ಲ ನಿದ್ದೆ ಬರ್ತಿರಲ್ಲ. ನಿದ್ದೆ ಬಂದರೂ ಕೂಡ ನಿದ್ರೆ ಬಂದರೂ ಕೂಡ ಸೊ ರಾತ್ರಿ ಎಲ್ಲ ಕೆಟ್ಟ ಕೆಟ್ಟ ಕನಸು ಬೀಳ್ತಾ ಇರೋದು, ನಿದ್ದೆ ಮಾಡಿದ್ರೂ ಕೂಡ ಅನ್ಕಂಫರ್ಟೇಬಲ್ ಫೀಲ್ ಆಗೋದು, ತಲೆ ಭಾರ ಅನಿಸೋದು, ತಲೆ ಸುತ್ತು ಬರೋದು, ವಾಮಿಟಿಂಗ್ ಬರೋ ಥರ ಆ ಥರ ಒಂದು ಫೀಲ್ ಆಗ್ತಾ ಇರುತ್ತೆ. ಸೊ ಅದಕ್ಕೆ ಏನು ಪ್ರಾಬ್ಲಮ್ಮು ಪ್ರಾಬ್ಲಮ್ ಏನಂತಿಲ್ಲ ಫ್ರೆಂಡ್ಸ್, ನೀವು ನಿಮ್ಮ ಮೈಂಡನ್ನು ಕೂಲಾಗಿ ಇಟ್ಕೊಂಡು ನಿದ್ದೆ ಕಣ್ತುಂಬ ನಿದ್ದೆ ಬರೋದಕ್ಕೆ ಯಾವೆಲ್ಲ ಒಂದು ಟ್ರಿಕ್ಸ್ ಯೂಸ್ ಮಾಡಬೇಕು, ನಮ್ಮ ಹೆಲ್ತನ್ನು ಯಾವ ಥರ ನೋಡ್ಕೊಳ್ಬೇಕಂತ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಎಕ್ಸ್ಪ್ಲೇನ್ ಮಾಡಿದ್ದೇನೆ ಫ್ರೆಂಡ್ಸ್. video ಎಲ್ಲಿ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ನನ್ನ ಇಲ್ಲ ಅಂತಂದರೆ ನಿಮಗೆ ಯಾವುದೂ ಗೊತ್ತಾಗೋದಿಲ್ಲ. video ಕೊನೆ ತನಕ ನೋಡಿ, ನಿಮಗೆ ಎಲ್ಲ ಮಾಹಿತಿ ಗೊತ್ತಾಗುತ್ತೆ. ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ ಫ್ರೆಂಡ್ಸ್, ಎಲ್ಲಿ ಸ್ಕಿಪ್ ಮಾಡಬೇಡಿ.
ಮಲಗುವ ಮುನ್ನ ಈ ಕಷಾಯ ಕುಡಿದ್ರೆ ಉತ್ತಮವಂತೆ. ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ. ಹೆಚ್ಚಿನವರಿಗೆ ಈ ಸೀಕ್ರೆಟ್ ಗೊತ್ತಿರಲ್ಲ, ಇದು ಗೊತ್ತಾದರೆ ಶಾಕ್ ಆಗೋದಂತೂ ಪಕ್ಕ. ಹೌದು, ಅಶ್ವಗಂಧ ಕಷಾಯವನ್ನು ರಾತ್ರಿ ಮಲಗುವ ಮುನ್ನ ಕುಡಿಯಬೇಕು. ಇದರಿಂದ ಚೆನ್ನಾಗಿ ನಿದ್ರೆ ಬರೋದು. ಅಶ್ವಗಂಧ ಅಶ್ವಗಂಧವನ್ನು ಬೆಚ್ಚಗಿನ ಹಾಲಿನೊಂದಿಗೆ ಅಥವಾ ನೀರಿನೊಂದಿಗೆ ಕಷಾಯವಾಗಿ ಕುಡಿಯಬಹುದು. ಇದು ಒತ್ತಡವನ್ನು ಕಡಿಮೆ ಮಾಡಿ ಶಾಂತವಾದ ನಿದ್ರೆಗೆ ಸಹಾಯ ಮಾಡುತ್ತದೆ. ತುಳಸಿ ಮತ್ತು ಜೇನುತುಪ್ಪದ ಕಷಾಯ. ತುಳಸಿ ಎಲೆಗಳನ್ನು ನೀರಿನಲ್ಲಿ ಕುದಿಸಿ ಸ್ವಲ್ಪ ಜೇನುತುಪ್ಪ ಸೇರಿಸಿ ಕುಡಿಯಿರಿ. ಇದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ ಮತ್ತು ಮನಸ್ಸನ್ನು ಶಾಂತಗೊಳಿಸುತ್ತದೆ. ಬಾದಾಮಿ ಹಾಲು ಅಥವಾ ಗೋಡಂಬಿ ಹಾಲು. ಬೆಚ್ಚಗಿನ ಬಾದಾಮಿ ಹಾಲಿನಲ್ಲಿ ಒಂದು ಚಿಟಿಕೆ ಜಾಕಾಯಿ ಅಥವಾ ಕೇಸರಿಯನ್ನು ಸೇರಿಸಿ ಕುಡಿಯುವುದರಿಂದ ನಿಮ್ಮ ನಿಮಗೆ ನಿದ್ದೆ ಚೆನ್ನಾಗಿ ಬರುತ್ತೆ. ಇದು ನಿದ್ರೆಯ ಗುಣಮಟ್ಟವನ್ನು ಸುಧಾರಿಸುತ್ತದೆ ಮತ್ತು ದೇಹಕ್ಕೆ ಪೌಷ್ಟಿಕತೆಯನ್ನು ಒದಗಿಸುತ್ತದೆ ಮತ್ತು ಆರಾಮದಾಯಕವಾದ ನಿದ್ದೆ ಸಿಗುತ್ತೆ. ಒಂದು ಲೋಟ ನೀರಿನಲ್ಲಿ ಎರಡು ಅಥವಾ ಮೂರು ಲವಂಗಗಳನ್ನು ಕುದಿಸಿ ತಣ್ಣಗಾದ ನಂತರ ಕುಡಿಯಿರಿ. ಇದು ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತದೆ ಮತ್ತು ಶಾಂತವಾದ ನಿದ್ರೆಗೂ ಕೂಡ ಉತ್ತೇಜನ ನೀಡುತ್ತದೆ. ಈ ಒಂದು ಟ್ರಿಕ್ಸ್ ಯೂಸ್ ಮಾಡಿ ನೋಡಿ ಫ್ರೆಂಡ್ಸ್.
ನೋಡ್ಕೊಂಡು ಬಂದ್ರಿ ಅಲ್ವಾ ಫ್ರೆಂಡ್ಸ್? ಸೊ ಈ ಥರ ಒಂದು ಟ್ರಿಕ್ಸನ್ನು ನೀವು ನಿಮ್ಮ ಲೈಫ್ ಸ್ಟೈಲಲ್ಲಿ ಅಳವಡಿಸ್ಕೊಂಡಿದ್ದೆ ಆದಲ್ಲಿ ನಿಮಗೆ ನಿದ್ದೆ ಕೂಡ ಚೆನ್ನಾಗಿ ಬರುತ್ತೆ, ನಿಮ್ಮ ಹೆಲ್ತು ಕೂಡ ಚೆನ್ನಾಗಿ ಇಟ್ಕೊಳ್ಳೋಕ್ಕೆ ಸಾಧ್ಯ ಫ್ರೆಂಡ್ಸ್. ಯಾಕೆಂದರೆ ತುಂಬ ರೋಗಗಳು ಬರೋದೇ, ಮ್ಯಾಕ್ಸಿಮಮ್ ನೈಂಟಿ ನೈನ್ ಪರ್ಸೆಂಟೇಜ್ ರೋಗಗಳು ಬರೋದೇ ನಮಗೆ ನಿದ್ದೆ ಆಗದೇ ಇದ್ದಾಗ.
ಅದಕ್ಕೋಸ್ಕರ ಸೊ ನೀವು ಇಲ್ಲಿ ಈ ಟ್ರಿಕ್ಸನ್ನು ನೀವು ಡೈಲಿ ಯೂಸ್ ಮಾಡ್ತಾ ಸ್ವಲ್ಪ ದಿನ ಡೈಲಿ ಯೂಸ್ ಮಾಡಿ, one week ten fifteen days daily use ಮಾಡಿ. ಆಮೇಲೆ ಟೂ ಡೇಸ್ಗೆ ನಿಮಗೆ ಕೆಲಸದ ಒಂದು ಬ್ಯುಸಿಯಲ್ಲಿ ಯಾವುದೋ ಮಾಡೋಕ್ಕಾಗದೆ ಮಾಡೋಕ್ಕಾಗುತ್ತೆ ಫ್ರೆಂಡ್ಸ್. ಯಾಕಂದರೆ ನಾನು ತುಂಬ ಈಸಿ ಸಿಂಪಲ್ ಟ್ರಿಕ್ಸನ್ನು ಹೇಳ್ಕೊಟ್ಟಿರೋದು. ನೀವು ಕುತ್ಕೊಂಡಲ್ಲೇ ಕುತ್ಕೊಂಡ್ಬಿಟ್ಟು ಒಂದು ಎರಡು ನಿಮಿಷ ಒಂದು ನಿಮಿಷ ಒಂದು ನಿಮಗೋಸ್ಕರ ನೀವು ಟೈಮ್ ಕೊಟ್ಟು ಅಂತಂದರೆ ರಾತ್ರಿಯೆಲ್ಲ ಇಡೀ ರಾತ್ರಿ ನಿಮಗೆ ಚೆನ್ನಾಗಿ ನಿದ್ದೆ ಬರುತ್ತೆ. ಈ ಥರ ಹೋಮ್ ರೆಮಿಡೀಸನ್ನು ಮನೇಲಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಸ್ಪಿಟ್ಲ್ಗೆ ಹೋಗೋದಿದೆ ಹಾಸ್ಪಿಟ್ಲ್ಗೆ ಹೋಗೋದು ಹೋಗೋದ್ರಿಂದ ಸೊ ನಮಗೆ ಯಾವುದೋ ಪರ್ಮನೆಂಟ್ ಸೊಲ್ಯೂಷನ್ ಸಿಗೋದಿಲ್ಲ. ನಮಗೆ ಪರ್ಮನೆಂಟ್ ಸೊಲ್ಯೂಷನ್ ಸಿಗೋದೇ ನಮ್ಮ ಮನೆಯಲ್ಲಿ ಮಾತ್ರ. ಸೊ ಈ ಟ್ರಿಕ್ಸ್ಗಳನ್ನು ಯೂಸ್ ಮಾಡಿ ರಾತ್ರಿ ಎಲ್ಲ ಕಣ್ತುಂಬ ನಿದ್ದೆ ಬರುತ್ತೆ, ಯಾವುದೋ ಕೆಟ್ಟ ಕನಸು ಬೀಳೋದಿಲ್ಲ. ಯಾಕಂದರೆ ನನಗೆ ನಿದ್ದೆ ಬರದೇ ಇದ್ದಾಗ ನಾನು ಯೂಸ್ ಮಾಡೋದೇ ಈ ಥರ ಟ್ರಿಕ್ಸ್ಗಳು. ಸೊ ಹಾಗೆ ಹಾಗಾಗಿ ನಾನು ಯೂಸ್ ಮಾಡೋದ್ರಿಂದ ಅದರಿಂದ ಗುಡ್ ರಿಸಲ್ಟ್ ಸಿಕ್ಕೋ ಸಿಕ್ಕಿರೋದ್ರಿಂದನೇ ನಾನು ನಿಮ್ಗೆ ಹೇಳ್ತಾ ಇರೋದು ಫ್ರೆಂಡ್ಸ್, ಓಕೆನಾ? ಈ ಒಂದು ವಿಡಿಯೋದಿಂದ ನಿಮಗೊಂದು ಒಳ್ಳೆ ಮಾಹಿತಿ ಸಿಕ್ಕಿದೆ ಅನ್ನೋದರೆ ಸಿಕ್ಕಿದೆ ಅನ್ನೋದಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು subscrib ಮಾಡಿ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಫ್ರೆಂಡ್ಸ್. ಇದನ್ನು ಯೂಸ್ ಮಾಡಿ ನೋಡಿ ಹೇಗಾಗುತ್ತೆ ಅಂತ ರಿಸಲ್ಟ್ ನನಗೆ ಕನ್ಫರ್ಮ್ ಆಗಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಓಕೆನಾ? Thank you.